ಅಮ್ಮ ಎಂಟ್ರಿಗೆ ನಮಸ್ಕಾರಪ್ಪ ಎಲ್ಲರೂ ತಿಂಡಿ ತಿಂದ್ರಾ ಊಟ ಆಯ್ತಾ ಊಟ ಮಾಡೋಣ ಎಂಟ್ರಿಗೆ ಬೆಂಕಿ ಸಾಂಗ್ ಬೇರೆ ಹಾಕ್ಬಿಟ್ರು ಖುಷಿ ಆಗೋಯ್ತು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ ಎಸ್ ಕ್ಯಾಮ್ರಾ ನೋಡ್ಕೊಂಡ್ ಮಾತಾಡ್ಬೇಕಂತ ತುಂಬಾ ಖುಷಿಯಾದ ವಿಷಯ ಏನಂದ್ರೆ ನೀವೆಲ್ಲರೂ ಬಂದಿರೋದು ಫಸ್ಟ್ ಆಫ್ ಆಲ್ ನಮ್ಮ ನಾವು ನಿಮ್ಮನ್ನ ಇಷ್ಟು ಜನ ಒಟ್ಟಿಗೆ ನೋಡ್ತಾ ಇರೋದು ತುಂಬಾ ಖುಷಿ ಫಸ್ಟ್ ಟೈಮ್ ನಾನು ನಿಮ್ಮನ್ನಿಷ್ಟು ಜನನ ನಾನು ನೋಡ್ತಾ ಇರೋದು ನಾನು ನೋಡ್ತಾ ಇವತ್ತೇ ನೋಡ್ತಾ ಇರೋದು ಅದು ತುಂಬ ಖುಷಿಯಾದ ವಿಷಯ ಇದೇ ಥರ ಆಗಸ್ಟ್ ಒಂದಕ್ಕೆ ನಮ್ಮ ಸಿನಿಮಾನ ಗೆದ್ದು ಮತ್ತೆ ಒಂದು ಪಾರ್ಟಿ ಮಾಡೋಣ ಅವಾಗೆಲ್ಲರಿಗೂ ಇನ್ನೂ ಖುಷಿಯಾಗೋಣ ಇದು ಒಂದು ಐಡಿಯಾದಲ್ಲಿ ಇದ್ದೀವಿ ಜನ ಹೆಂಗೆ ತಗೋತಾರೋ ಏನೋ ಅಂತ ಒಂದು ಭಯದಲ್ಲಿದ್ದೀವಿ ಖಂಡಿತ ನಮ್ಮ ಆಡಿಯನ್ಸ್ ಕೈ ಬಿಡೋಲ್ಲ ಅನ್ನೋ ನಂಬಿಕೆ ಇದೆ ಇದರಲ್ಲಿ ಬೇರೆ ಏನೂ ಉದ್ದೇಶ ಇಲ್ಲ ಒಂದು ನಾವೊಂದು ಸೆಲೆಬ್ರಿಟಿ ಮನೆಯವರಾಗಿದ್ದರಿಂದ ಒಂದು ಭಯಭಕ್ತಿಯಾಗಿ ಒಂದು ಸಿನಿಮಾ ಮಾಡಿದ್ದೀವಿ ಅಷ್ಟು ಬಿಟ್ಟರೆ ಮುಚ್ಚಿ ಮಾಡಬೇಕು ಆ ಥರದ್ದೆಲ್ಲ ಏನೂ ಇಲ್ಲ ಅದರಲ್ಲೇನು ದೊಡ್ಡೋಸ್ಕೇನೂ ಇಲ್ಲ ಖಂಡಿತವಾಗ್ಲೂ ಅವನು ಯಾವುದೇ ರೀತಿ ಹೇಳಿದೆ ಮಾಡಿದೆ ನಾವು ಏನು ಇದುವರೆಗೂ ಮಾಡಿಲ್ಲ ಬಟ್ ಅವನಿಗೂ ಗೊತ್ತು ನನಗೂ ಗೊತ್ತು ಬಟ್ ಜನ ಒಪ್ಕೊಂಡ್ರೆ ಅವನು ಖುಷಿ ನಮಗೂ ಖುಷಿ ಇಷ್ಟು ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೇ ರೀತಿ ಬೇರೆ ದೊಡ್ಡ ಏನೋ ಅಮ್ಮ ದುಡ್ಡು ಅವೆಲ್ಲ ಏನು ಅಂದ್ಕೋಬೇಡಿ ದಯವಿಟ್ಟು ಎಲ್ಲರೂ ಆಡಿಯನ್ಸ್ ಬಂದು ಸಿನಿಮಾ ನೋಡೋ ಥರ ನೀವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೇ ಹ್ಞೂ ಅದಕ್ಕೆ ಅದೇ ಮನೇಲಿ ಇದಾರಲ್ಲ ಬಾಸ್ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದು ನಾವು ಪ್ರೊಡ್ಯೂಸರ್ ಆಗಿ ತುಂಬ ಕಷ್ಟಗಳಿರ್ತಿತ್ತು ಒಂದು ಟೈಮಲ್ಲಿ ನಮಗೂ ಪ್ರೊಡಕ್ಷನ್ ಅವ್ರು ಸಿಗ್ತಾ ಇರಲಿಲ್ಲ ಸಿಕ್ಕಿದ್ರೆ ಸರಿಯಾಗಿ ಅವಕಾಶಗಳು ಏನೆಲ್ಲ ಇರುತ್ತಲ್ಲ ಅದು ಒಂದು ಮತ್ತೆ ಹೇಳೋಣ ಒಂದು ದಿವಸ ಒಂದು ತುಂಬ ಒಳ್ಳೆ ಗೆದ್ವಿ ಅಂದಮೇಲೆ ಹೇಳೋಣ ಇವ ಅಂದಾಗ ಈ ಒಂದು ಪಿಚ್ಚರ್ಗಲ್ಲ ನಾವು ತುಂಬ ದೂರ ಹೋದ್ಮೇಲೆ ಹೇಳೋಣ ಇವತ್ತು ಎಷ್ಟು ಇಪ್ಪತ್ತೈದು ವರ್ಷ ಆದಮೇಲೆ ನಿಮಗೆ ರಾಕಿಂಗ್ ಸ್ಟಾರ್ ಅಂತ ಕಾಣಿಸ್ಕೊಂಡಿದ್ದಾರೆ ಅದ್ರ ಹಿಂದೆ ಪಟ್ಟಿರೋ ಕಷ್ಟಗಳು ಯಾರಿಗೂ ಕಾಣಲ್ಲ ಹಂಗಾಗಿ ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಇವಾಗ ಸಿನಿಮಾ ಮಾಡೋಕ್ಕೆ ಎಷ್ಟಿಂದಲೇ ನನಗೂ ಇನ್ಸ್ಪಿರೇಷನ್ ಅಂದರೆ ಬ ಅಲ್ಲಿ ಬರಲಿಲ್ಲ ಅಂದರೆ ನಮಗೆ ಗೊತ್ತಾಗಿಲ್ಲ ಬಟ್ ಬಂದಮೇಲೆ ಗೊತ್ತಾಗಿದೆ ಈಗ ವಾತಾವರಣ ನೋಡಿ ಅಲ್ವಂದರೆ ಎಲ್ಲ ಕಲಿಯೋದು ಗಾದೆ ಹೇಳ್ತಾರೆ ಗೊತ್ತಾ ಸಾವಸ್ತಿಂದ ಏನೋ ಕೆಟ್ಟ ಅಂತ ಹಾಗೆ ನಾವು ಅಲ್ಲಿಂದನೇ ಬಂದು ಅಲ್ಲೇ ವಾತಾವರಣ ಎಲ್ಲ ಕಲ್ತಿರೋದು ಬಟ್ ಅವನಿಂದ ತುಂಬ ಕಲ್ತಿದ್ದೀವಿ ನಾವು ಅವನ ಮನೇಲಿ ಯಾವ ರೀತಿ ನಮಗೆಲ್ಲ ಗೈಡ್ ಮಾಡ್ತಿದ್ದ ಅಂದರೆ ಯಾವಾಗಲೂ ಸಿನಿಮಾ ಬಗ್ಗೆ ಅವನಿಗಿರೋ ಫ್ಯಾಷನ್ ಎಲ್ಲ ನೋಡಿ ಕಲ್ತಿದ್ದೀವಿ ಅದು ಬಿಟ್ಟರೆ ಬೇರೆ ಏನಿಲ್ಲ ನಮಗೂ ಎಲ್ಲ ಒಂದು ಕಡೆ ನಾವು ಮಾಡ್ಬೋದು ಮಾಡೋಣ ಅಂತ ಒಂದು ಆಸೆ ಬಂತು ಮಾಡಿದ್ದೀವಿ ಅಷ್ಟು ಮಾಡಬಾರ್ದ ನನಗ ನಾನು ತುಂಬ ಸಿಂಪಲ್ಲು ನಾನೊಂದು ಹೋಗಿ ನೀವು ನೂರು ಸೀರೆ ಇಟ್ಟು ಟಕ್ಕಂತ ಒಂದು ಸೀರೆ ಎತ್ಕೊಂಡ್ಬಿಡ್ತೀನಿ ತುಂಬ ತುಡ್ಕಲ್ಲ ಹಂಗೆ ಆಗಿ ಅವ್ರು ಹೇಳಿದ ತಕ್ಷಣ ಜಡ್ಜ್ಮೆಂಟ್ ಇದೆ ಯಾವುದೇ ಕೆಲಸಕ್ಕೆ ಜಡ್ಜ್ಮೆಂಟ್ ತುಂಬ ಮುಖ್ಯ ಅಲ್ವಾ ಆ ರೀತಿಲಿ ಇದೊಂದು ಚಿಕ್ಕದಾಗಿ ಒಂದು ಹಳ್ಳಿ ಪ್ರಾಜೆಕ್ಟ್ ಕತೆ ನನಗೆ ಜನಕ್ಕೆ ಇಷ್ಟ ಆಗ್ಬೋದು ಅಂತ ಕತೆ ತುಂಬ ತಗೊಂಡು ಬಂದರು ಬಟ್ ಅದಕ್ಕೆಲ್ಲ ಸರಿಯಾದ ಬಜೆಟ್ಗಳು ಬೇಕು ಇದು ಒಂದು ಚಿಕ್ಕ ಬಜೆಟಲ್ಲಿ ಚಿಕ್ಕದು ಅಂದರೆ ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡ್ಬೋದು ಅಂತ ಅನಿಸಿದ್ದು ಅದಕ್ಕೆ ಇದನ್ನು ಆಯ್ಕೆ ಮಾಡಿದ್ದೀವಿ ಸಿನಿಮಾ ನೋಡ್ಬಿಟ್ಟು ಹೇಳಿ ಯಾಕೆ ಅಮ್ಮಂಗೆ ಜಡ್ಜ್ಮೆಂಟ್ ಇದೆಯಾ ಇಲ್ವಾ ಅಂತ ಆಮೇಲೆ ಹೇಳಬೇಕು ನೀವು ನೀವು ಹೇಳಬೇಕು ನಾವು ಹೇಳೋದಲ್ಲ ನನಗೆ ಇವಾಗ ಏನು ರಿಸಲ್ಟ್ ಆಗಲ್ಲ ಬಟ್ ನಾನು ನಾನು ಒಪ್ಕೊಂಡ್ರೆ ಆಗೋಲ್ಲ ಬೇರೆ ಎಲ್ಲ ಇದಾರಲ್ಲ ನಮ್ಮ ಅಣ್ಣವ್ರು ಹೇಳ್ದಂಗೆ ಅಭಿಮಾನಿ ದೇವ್ರುಗಳು ಅವ್ರು ಒಪ್ಕೊಂಡ್ರೆ ಅವ್ರು ನಾವು ಯಾರು ನಾವು ಯಾರು ಜಡ್ಜ್ ಮಾಡೋಕ್ಕೆ ಸುಮ್ಮನೆ ಕೆಲಸ ಅಷ್ಟೇ ಅದನ್ನು ಅವ್ರು ಕೊಡಬೇಕು ರಿಸಲ್ಟ್ ಏನಂತೀರಾ ಹೇಳಿ ಮತ್ತೆ ನೀವು ಆನ್ಸರ್ ಹೇಳಬೇಕು ನಮ್ಗೆ ಕೇಳ್ಬಿಟ್ಟು ಸುಮ್ಮನೆ ಕುತ್ಕೊಬಿಟ್ರೆ ಎಸ್ ನೋ ನೀವು ಹೇಳಬೇಕು ಅಲ್ವಾ ಅವ್ರು ಒಪ್ಕೋಬೇಕು ಈಗ ನಾವು ಅಷ್ಟೇ ಈಗ ಸೂಪರಾಗಿ ಅಡುಗೆ ಮಾಡಿದ್ದೀವಿ ಅನ್ಕೋತೀವಿ ತಿನ್ ಟೇಸ್ಟ್ ನೋಡೋರು ಅವರು ಅಲ್ವಾ ಹಾಗೆ ಜನ ಹೇಳ್ತಾರೆ ಅಂತ ನಂಬಿಕೆ ಇದೆ ನೋಡಿ ನನಗೊಂದು ಇದೆ ನಮ್ಮ ಕನ್ನಡದ ಅಭಿಮಾನಿಗಳು ಈಗ ಶೂ ಒಂದಿನ ಬಂದಾಗ ಅವ್ನ ಕಿರಾತಕದಿಂದ ತುಂಬ ಇಷ್ಟ ಇವತ್ತು ಹಾಸನಲ್ಲಿ ಮಾತಾಡ್ತಾರೆ ಕಿರಾತಕ ಸಿನಿಮಾ ನೋಡಿ ಅಕ್ಕ ನಮ್ಮ ನಮ್ಮ ಎಲ್ಲ ಅದೇ ಥರದಲ್ಲಿ ವಿಲೇಜ್ ಸಬ್ಜೆಕ್ಟು ಚೆನ್ನಾಗಿ ಇದೆ ಅಂತ ಆಯ್ಕೆ ಮಾಡಿದ್ದೀವಿ ನೋಡೋಣ ಹಿಂಗೆ ತಗೋತಾರೆ ಅಂತ ಆಮೇಲೆ ಮಾತಾಡೋಣ ಜನ ತಗೊಂಡ್ಮೇಲೆ ಬರ್ತಾರೆ ನಾವು ಒಂದಿನೇ ಹೋಗಿದ್ದೀವಿ ಹಂಗೆ ಬರ್ತಾರೆ ಅದ್ರೇನು ಬೇಜಾರಿಲ್ಲ ಬಟ್ ಏನಂದರೆ ಬರೋದು ಈಗ ಕೆಲಸ ಕೇಳೋದು ಕೆಲ ನಾವು ಕೇಳಬೇಕು ನೀವು ಕೇಳಬೇಕಾದ ತಪ್ಪಲ್ಲ ಬಟ್ ನಾವು ನೆಕ್ಸ್ಟ್ ಶರಣವ್ರಿಗೆ ಮಾಡ್ತಾ ಇದ್ದೀವಿ ಶರಣ ಅವ್ರದ್ದಾದ ಮುಂದಿಂದು ಪ್ರಾಜೆಕ್ಟ್ ಆಮೇಲೆ ನೋಡೋಣ ಫಸ್ಟ್ ಶರಣವ್ರಿಗೆ ಒಂದು ಕತೆ ಓಕೆ ಮಾಡಿದೀವಿ ನಾನು ಅಷ್ಟೊಂದು ಜಡ್ಜ್ಮೆಂಟ್ ಕೂಡ ಅಷ್ಟು ದೊಡ್ಡವಳಿಲ್ಲ ಬಟ್ ನನ್ನ ನಮ್ಮ ನಮಗೆ ಚೆನ್ನಾಗಿರುತ್ತೆ ಅದು ನಾನು ಹೇಳಬಾರ್ದು ನೀವೆಲ್ಲ ಹೇಳಬೇಕು ಅಂತಲೇ ನಾನು ಇವತ್ತರೆಗೂ ನನಗೆ ಒಂದು ಒಂದು ಏನೋ ಒಂದು ತಕ್ಕಮಟ್ಟಿಗೆ ಒಂದು ಆಯ್ಕೆ ಮಾಡಿ ಮಾಡಿದ್ದೀವಿ ಅಂತ ಒಂದು ಇದೆ ಜನ ಹೇಳಿ ಒಂದನೇ ತಾರೀಕು ಮೇಲೆ ಜನ ಜನಕ್ಕೆ ತುಂಬ ಓ ಆಮೇಲೆ ಏನೋ ತುಂಬ ಹೇಳ್ಕೊತಿದ್ರು ಅಂದ್ಬಿಡ್ತಾರೆ ಒಂದು ಒಂದು ಪ್ರಯತ್ನ ಪಟ್ಟಿದ್ದೀವಿ ಅದನ್ನು ಜನ ಕೊಡಲಿ ಆಡಿಯನ್ಸ್ ಕೊಡಲಿ ಅಂತ ಹೌದಾ ಅಲ್ಲ ನೀವು ಹಂಗ ಅನ್ಕಂಡ್ರೆ ಒಳ್ಳೇದೇನೆ ಬಟ್ ಅವರಷ್ಟು ಚಿನ್ನ ತೆಗಿಯಕ್ಕೆ ಮಣ್ಣಾರು ತೆಗ್ದಿದ್ದೀವಲ್ಲ ಚಿನ್ನಕ್ಕೆ ಬೆಲೆ ಜಾಸ್ತಿ ಮಣ್ಣು ಈಸಿಯಾಗಿ ಎಲ್ಲಿಬೇಕಾರು ನಮ್ಮನೆ ತೋಟದಲ್ಲೂ ಸಿಗುತ್ತಲ್ಲ ಹಾಗಾಗಿ ನಮ್ಮ ಪ್ರಯತ್ನ ನಾವು ನಮ್ಮ ತಕ್ಕಮಟ್ಟಿಗೆ ಮಟ್ಟಿಗೆ ಮಾಡಿದ್ದೀವಿ ಅನ್ಕೋಬೋದೇನಿ ಅವ್ರದ್ದು ನಾನಲ್ಲ ಹುಡುಗಿ ಅಭಿಮಾನಿ ಅಂತ ಇವರು ಮೇಡಮು ಸಿನಿಮಾದಲ್ಲಿ ಮಾತುಕತೆ ಹಾಕ್ಬೇಕಾದ್ರೆ ಡೈರೆಕ್ಟರ್ ಹತ್ರ ಡಿಸ್ಕಶನ್ ಅಂತ ಯಾರನ್ನ ಹಾಕೋದು ಅಂತ ಅವಾಗಿನೂ ಗೊತ್ತೇ ಇಲ್ಲ ಅವ್ರಿಗೆ ನಮ್ಮ ಪ್ರಾಜೆಕ್ಟ್ ಅಂತ ಇವರೆಲ್ಲ ಸೇರಿ ಇಲ್ಲ ಯಶೋರ್ದು ಹಾಕೋಣ ಅಂದ್ಬಿಟ್ಟು ಹಾಕಿರೋದು ಬಟ್ ಹಾಕುವಾಗ ನಾನು ಬೇಡ ಅನ್ನೋಕ್ಕಾಗಲ್ವಲ್ಲ ಹಾಕ್ಲಿ ಬಿಡಿ ಅಂತ ಹೇಳಿ ಹಾಕ್ಸಿದ್ದೀವಿ ಅಷ್ಟೇ ಇವಾಗಿನ ಟ್ರೆಂಡಲ್ಲಿ ಹೀರೋ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಷ್ಟೇ ಏನು ಹೇಳಿ ಅದನ್ನ ನಾನು ಹೇಳ್ತೀನಿ ಇದೆಲ್ಲ ಮುಗಿಲಿ ಆಮೇಲೆ ಹೇಳ್ತೀನಿ ಬಜೆಟ್ ಮಾತಾಡೋ ಜಾಗ ಅಲ್ವೇ ಅಲ್ಲ ಇದು ಏನಂತೀರಾ ಡೈಲಾಗ್ ಅದು ಬಜೆಟ್ ಮಾತಾಡೋದು ಜಾಗ ಅಲ್ವೇ ಇಲ್ವಲ್ಲ ಅದೆಲ್ಲ ಹೇಳೋದು ಕೂತ್ಕೊಂಡು ಒಂದ್ಸರಿ ಲೆಕ್ಕ ನೋಡ್ತೀನಿ ಆಮೇಲೆ ಹೇಳ್ತೀನಿ ಹ್ಞೂ ಅಷ್ಟೊಂದು ದೊಡ್ಡವರಿಲ್ಲಮ್ಮ ನಾವು ಕೆ ಜಿ ಎಫ್ ನಮ್ಮ ಮಿಸಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೆ ಈ ಮುಖಾಂತರ ನೆನ್ಸ್ಕೋತೀವಿ ಅವರಂಥ ಪ್ರೊಡ್ಯೂಸರ್ಸು ಈಗ ಬಂದಿದ್ದಾರಲ್ಲ ಕೆ ವಿ ಎನ್ ಅವರು ಅವರೆಲ್ಲ ಬರಲಿ ನಾವು ಅದನ್ನು ನೀವು ಸಿನಿಮಾ ನೋಡಿ ಅಷ್ಟು ಅಂದ್ಕೊಂಡಿದ್ದೀರ ಅಂದರೆ ಅದು ನಿಮ್ಮ ದೊಡ್ಡತನ ಅಮ್ಮವ್ರು ಇಷ್ಟು ಇಟ್ಟು ಹಾಕಿದ್ದಾರೆ ಅಂತ ಬಟ್ ಅಷ್ಟೊಂದೆಲ್ಲ ಇಲ್ಲ ನಾವೇನಂದರೆ ಕಾಟನ್ ಸೀರೆ ಉಟ್ಕೊಂಡ್ರೆ ನಿಮಗೆ ರೇಷ್ಮೆ ಸೀರೆ ಥರ ಕಾಣಿಸ್ತಾರೆ ನಾವು ಕಾಟನ್ ಸೀರೆ ಉಟ್ಕೊಂಡು ರೇಷ್ಮೆ ಸೀರೆ ಎಲ್ಲ ಉಡೋಷ್ಟು ದೊಡ್ಡವರಿಲ್ಲ ಆಮೇಲೆ ನೋಡೋಣ ಮುಂದಕ್ಕೆ ಒನ್ ಫಿಫ್ಟಿ ನೂರೈವತ್ತು ಒಳ್ಳೇದಲ್ವ ಅಮ್ಮ ಎಲ್ಲರೂ ಬೇಕು ಅಂತ ಏನೇನೋ ಮಾಡ್ತಾರೆ ನಮಗ್ ಪಾಪ ಬರೀ ಮಾತಾಡಿದಕ್ಕೆ ಉಟ್ಕೊಂಡವ್ರೆ ಏನೇನೋ ಮಾಡ್ತಾರೆ ದಿನ ಬೆಳಗ್ಗೆ ಆದ್ರೆ ಪಾಪ ಜನ ನಾವು ಸುಮ್ಮನೆ ಒಂದು ಪ್ರೆಸ್ ಮೀಟಲ್ಲಿ ಅಷ್ಟೊಂದು ನಮ್ಮನ್ನು ತಗೊಂಡೋಗಿದ್ದೀರಾ ಅಂದ್ರೆ ಖುಷಿ ಪಡೋ ವಿಷಯ ಅಲ್ವೇನಮ್ಮ ಹ್ಮ್ ಯಶೋಧ ಪೂಜಾರಿ ಅಲ್ವಾ ನನಗೆ ಗೊತ್ತು ಬಾನ್ ಬಾಯ ಎಲ್ಲ ಬರ್ತಾರೆ ಕಾಯ್ತಾರೆ ಥಿಯೇಟ್ರ್ ಹತ್ರ ಯಾವ ಥೇಟ್ರ್ ಹತ್ರ ಅಂತ ಗೊತ್ತಿಲ್ಲ ಡೌಪ್ಯೋಗಿ ಬರ್ತಾರೆ ಯಾವ ಥೇಟ್ರು ಅಂತ ಹೇಳಲ್ಲ ಅನೌನ್ಸ್ ಮಾಡಲ್ಲ ಬರ್ತಾರೆ ಖಂಡಿತ ಬರ್ತಾರೆ ಹೊಸ ಪ್ರಪಂಚ ಅಲ್ಲ ರೀ ಮುಂದೆ ಒಂದು ತಿಳ್ಕಳಿ ಒಂದು ಮುಂದೆ ಒಬ್ರು ಯಾರೋ ಹೋಗ್ತಾ ಇದ್ದಾರೆ ಅಂದರೆ ಹಿಂದೆ ನಾವು ಸಾಕಷ್ಟು ಕಷ್ಟಪಟ್ಟಿರ್ತೀವಿ ಸ್ಕ್ರೀನ್ ಮುಂದೆ ಬಂದರೆ ಮಾತ್ರ ಅಲ್ಲ ಇದರಿಂದ ಎಷ್ಟು ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ ಕಾಣೋದು ನಮ್ಗೆ ಯಾರು ಹೇಳಿ ಆ್ಯಕ್ಟ್ರು ಮಾತ್ರ ಹಿಂದೆ ಟೀ ಕೊಡೋ ಹುಡುಗನಿಂದ ಕಷ್ಟಪಟ್ಟಿರ್ತಾನೆ ಹಂಗೆ ಮನೇಲಿ ನಾವು ತುಂಬ ಕಷ್ಟಪಟ್ಟಿದ್ದೀವಿ ಆ ಕಷ್ಟ ಇಲ್ಲಿ ಹೇಳೋಕ್ಕಾಗಲ್ಲ ಅದನ್ನು ಒಂದು ಸರಿ ಹಿಸ್ಟ್ರಿ ಮಾಡೋಣ ನಾವೇನು ಕಷ್ಟಪಟ್ವಿ ನಾವು ಹೆಂಗೆ ಬಂದ್ವಿ ನಾವು ಯಾವ ಥರ ಈ ಸಿನಿಮಾ ರಂಗಕ್ಕೆ ಕಷ್ಟಪಟ್ಟು ಯಶೋತ್ ಎಷ್ಟಾಗಿದ್ದಾನೆ ಅಂತ ಅದು ಆಮೇಲೆ ಹೇಳೋಣ ಬಟ್ ವಸ್ತಂತೂ ಅಲ್ಲ ನಮಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು ಎಷ್ಟು ಬಂದಾಗಲೇ ಹಿಂದೆನೇ ಬಂದ್ಬಿಟ್ವಿ ನಾವು ಎರಡು ಸಾವಿರ ರೂಪಾಯಿ ಮನೆ ಬಾಡಿಗೆ ಮಾಡ್ಕೊಂಡು ಅವ್ನು ಹಿಂದೆನೇ ಇದ್ವಿ ಮೈಸೂರಲ್ಲಿ ದೊಡ್ಡ ಮನೇಲಿ ಆಮೇಲೆ ಚಿಕ್ಕದು ಒಂದು ಸಿಂಗಲ್ ರೂಮಲ್ಲಿ ಇದ್ವಿ ಹೇಳಿ ಈ ಈ ಮಟ್ಟಕ್ಕೆ ಬರೋಕೆ ಎಷ್ಟು ಅದರಿಂದ ನಮ್ಮ ಕ್ಷಮ ಇದೆ ನಮ್ಮ ಸ್ಟೋರಿ ಕೇಳಿದ್ರೆ ನೀವು ಹಿಸ್ಟ್ರಿ ಬುಕ್ ಮಾಡ್ಬೋದು ಆಮೇಲೆ ಹೇಳೋಣ ಅಂತ ಹೇಗೆ ಬೇಡ ಆಯ್ತಾ ಅದೇ ಮಾಡೋಣ ಇವತ್ತೇ ಮಾಡಿಬಿಟ್ರೆ ದುಡ್ಡು ಬೇಡ ಕೊಡ್ತೀರಾ ನಾಳೆನೇ ಇವತ್ತು ಎಲ್ಲಿಂದ ತರೋಣ ಫಸ್ಟ್ ಈ ಸಿನಿಮಾ ಮಾಡೋಣ ಆಮೇಲೆ ಮಾಡೋಣ ಅದೆಲ್ಲ ಈ ಬಿಸ್ನೆಸ್ ತೆಲ್ಲ ಇನ್ನೂ ನಾನು ಯೋಚಿಸಿಲ್ಲಮ್ಮ ಅಷ್ಟೊಂದು ಆತ್ರ ಬೀಳ್ತಾ ಇಲ್ಲ ಫಸ್ಟ್ ಜನ ಆಡಿಯನ್ಸ್ ತಗೊಳ್ಳಿ ಅಂತೀನಿ ಬಿಸ್ನೆಸ್ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಇನ್ನು ಅಲ್ಲ ಅಪ್ರೋಚ್ ಮಾಡ್ತಿದಾರೆ ನಾವಿನ್ನೂ ರೆಸ್ಪಾನ್ಸ್ ಮಾಡಿಲ್ಲ ಬೇರೆ ಭಾಷೆಗೆ ಇಲ್ಲಿ ನಮ್ಮವ್ರು ಒಪ್ಕೊಂಡ ಮೇಲೆ ಪ್ಲ್ಯಾನ್ ಇದೆ ಫಸ್ಟ್ ಇಲ್ಲಿ ನಮ್ಮವ್ರು ಹೇಗೆ ತೊಗೊಳ್ತಾರೆ ನೋಡಿಬಿಟ್ಟು ಆಮೇಲೆ ಎಲ್ಲದಕ್ಕೂ ಆಗಸ್ಟ್ ಒಂದು ಒಂದು ವಾರ ಆಗಲಿ ಆಮೇಲೆ ನಾನು ಇನ್ನೊಂದು ಪ್ರೆಸ್ ಮೀಟಲ್ಲಿ ಹೇಳ್ತೀನಿ ಹ್ಞೂ ನಟನೇ ಇದೇ ನಟನೆ ಈಗ ಮಾತಾಡ್ತಿದ್ವಲ್ಲ ಇದ್ದೇ ನೀವು ನಟನೆ ಅಲ್ಲ ನೀವು ಹೇಳ್ತಾ ಇರೋದು ನಟನೆ ಮಾಡೋಕ್ಕೆ ಬರೋಲ್ಲ ನಮಗೆ ನೀವು ಅಂದ್ಕೊಂಡಿದ್ದೀರ ಸುಮ್ಮನೆ ಮಾತಾಡಿದ ತಕ್ಷಣ ನಟರಿಗೆ ಅದೊಂದು ವ್ಯಾಲ್ಯೂ ಇದೆ ಅದನ್ನೆಲ್ಲ ಅಷ್ಟು ಈಸಿಯಾಗಿ ನಟನೆ ಮಾಡೋಕ್ಕಾಗಲ್ಲ ಮಾತು ಬೇರೆ ನಟನೆ ಬೇರೆ ನನಗೂ ಎಷ್ಟು ಬಂದ ಮೇಲೆ ಗೊತ್ತಾಗಿದೆ ಇಷ್ಟೊಂದು ಕಷ್ಟನ ನಟನೆ ಮಾಡೋದು ಅಂತ ಅದಕ್ಕೆ ಅದು ಪ್ರಿಪ್ರೇಷನ್ ಎಲ್ಲ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಷ್ಟು ಈಸಿ ಇಲ್ಲ ನಟ್ ನಟನೆ ಮಾಡೋದು ನಾವೇನೋ ಒಂದು ಸಣ್ಣ ಪ್ರಯತ್ನ ಮಾಡಿ ಪ್ರೊಡ್ಯೂಸರ್ ಆಗಿದೆಯೋ ಅದಕ್ಕೆ ಅಷ್ಟೋದೇ ಮಾಡಿ ಸಾಕು ನೀವ್ ಆಡಿಯನ್ಸ್ ಹೇಳೋರ್ನ ಕೇಳಿ ನನಗೆ ಏನು ಗೊತ್ತ ನಂಗೆ ಯಾರು ಹೇಳ್ತಾರೆ ಅಂತಲೂ ಗೊತ್ತಿಲ್ಲ ಹೌದಾ ಇರು ಇರು ನಿನ್ನ ಮಾತು ಅವಳಲ್ಲ ಯಶೋಧ ಪೂಜೆ ಅಲ್ಲಮ್ಮ ಅವನ ಎಲ್ಲಿ ನಾನೆಲ್ಲಿ ಅವನ ಎಷ್ಟು ಹೆಸರು ಮಾಡಿದ್ದಾನೆ ಅದೇನಾಗಿದೆ ಗೊತ್ತಾ ಹೂವಿಂದ ನಾರು ಹೋಗುತ್ತಲ್ಲ ಹಂಗೆಲ್ಲ ಅವನ ಜೊತೆ ನಾನು ಕರ್ಕೊಂಡು ಹೋಗ್ತಾವ್ರಷ್ಟೇ ಹ್ಞೂ ಅದು ಮೊದಲಿಂದ ಕರೀತಾರೆ ಬಿಡಿ ಮನೆಯಲ್ಲೆಲ್ಲ ಮಕ್ಕಳೆಲ್ಲ ಕರೀತಾರೆ ನಮ್ಮ ನನ್ನ ಚಿಕ್ಕ ನನ್ನ ಮನೆ ಕೆಲಸದ ಹುಡುಗರೆಲ್ಲ ಬಾಸ್ ಅಂತಿದ್ರು ನನಗೆ ಈಗ ಎಷ್ಟಿಗೆ ಬಾಸ್ ಅಂತಾರೆ ಅದು ಮಾಮೂಲಿ ಇರುತ್ತೆ ಈಗ ಗೊತ್ತಾಗಿದೆ ನಿಮಗಷ್ಟೇ ಅಷ್ಟೇ ಅಷ್ಟೇ ಏನಿಲ್ಲ ಟ್ಯಾಲೆಂಟ್ ಅಲ್ಲ ಅದು ಸುಮ್ಮನೆ ಈ ಥರ ಮಾತಾಡಿದ್ದನ್ನೇ ಅಂದ್ಕೊಂಡವ್ರು ಟ್ಯಾಲೆಂಟ್ ಅಂದರೆ ಬೇರೆ ಇರುತ್ತೆ ಬಿಡಿ ಹಾರ್ಡ್ ವರ್ಕ್ ಆಮೇಲೆ ಆರ್ಟಿಸ್ಟ್ ಎಲ್ಲ ಬೈಕತ್ತರ ನಾನು ಇಲ್ಲ ಬರೋದೇ ಹೆಂಗೆ ಸರ್ ಮಾತಾಡೋಕ್ಕೆ ಬರೋಲ್ಲ ನಾವು ಹಾಸನ್ ಕಡೆಯವರಲ್ವಾ ನಮಗೆ ತುಂಬ ನೈವಾಗಿ ಮಾತಾಡೋಕೆ ಬರೋಲ್ಲ ಅಂದರೆ ಸ್ಮೂತಾಗಿ ಬರೋಲ್ಲ ನಾವು ಹಳ್ಳಿ ಭಾಷೆ ಇರೋದೇ ಹಿಂಗೆ ನಮ್ಮದು ಈಗ ಮಂಗ್ಳೂರು ಭಾಷೆನ ನಮ್ಮ ಭಾಷೆ ಥರ ಮಾತಾಡಿ ಅಂದರೆ ಅವ್ರಿಗೆ ಬರೋಲ್ಲ ಅವ್ರದ್ದು ನಮ್ಮದು ಈ ಥರ ಭಾಷೆ ಅಷ್ಟು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಅಷ್ಟೇನಾ ರಘು ನಡುವಳಿಯವರು ನಿಮ್ಗೊಬ್ರು ಒಳ್ಳೆ ಕಾಂಪಿಟೀಟರ್ಸ್ ಕೇಳಿದ್ರೆ ಕಂಗ್ರ್ಯಾಚುಲೇಷನ್ಸ್ ಅಮ್ಮ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ರು ಹೇಳೋದು ನಿಮ್ ಜೊತೆ ಹತ್ತು ನಿಮಿಷ ನನಗೂ ಅನುಭವ ಆಗಿದೆ ಹತ್ತು ನಿಮಿಷ ಸಮಯ ಕಳೆದ್ರೆ ಸಾಕು ಖಂಡಿತವಾಗಿಯೂ ಒಂದು ಮನೆ ಮಕ್ಕಳ ರೀತಿಯಲ್ಲಿ ನಮ್ಮೆಲ್ರಿಗೂ ನೀವು ಪ್ರೀತಿ ತೋರಿಸ್ತಾ ಇದ್ದೀರಾ ನಿಮ್ಮ ಪಿ ಎ ಪ್ರೊಡಕ್ಷನ್ಸ್ ಮೂಲಕ